ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಗಾಡಿ ಕಳಿಸ್ಕೊಟ್ಟಿದ್ರಿ, VDI variant, white colour.
ಹಾಂ, ಹೌದು ಸರ್, ಹೌದು.
ಓಕೆ, VDI ಐತಲ್ಲ ರೀ ಮಾಡಲ್ ಇದು?
ಹೌದು, VDI, VDI.
Okay sir.
Variant VDI, diesel ಗಾಡಿ.
Okay, model sir?
2017, 17.
17 ಮಾಡಲ್ಲ, ಓಕೆ.
ಹೌದು.
ಓನರ್ ಎಷ್ಟಾಗೈತ್ರಿ ತಾವು ಗಾಡಿಗೆ?
ಸಿಂಗಲ್ ಓನರ್ sir, single.
Single ಓನರ್ದಾಗ ಐತ್ರಿ?
ಹೌದು.
ಓಕೆ ಸರ್, ರನ್ನಿಂಗ್ ಎಲ್ಲ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
90,000, original showroom.
90,000 kilometre, original recorded showroom ಎಷ್ಟು ಐತ್ರಿ?
ಒರಿಜಿನಲ್ ರೆಕಾರ್ಡ್, ಶೋರೂಮ್, ಹೌದು ಹೌದು ಹೌದು.
ಓಕೆ, ಶೋರೂಮಲ್ಲೇ ವರ್ಕ್ ಮಾಡಿದ್ದೀರಾ ಗಾಡಿ ಇದು?
ಶೋರೂಮ್ ಎಲ್ಲ pin to pin service, 90,000 oil change ಎಲ್ಲ ಸರ್ವಿಸ್ ಆಗಿದೆ. ಇನ್ನು ಕಸ್ಟಮರ್ ಏನು ಕೆಲಸ ಇಲ್ಲ ಗಾಡಿ.
ಓಕೆ ಸರ್, ಎಷ್ಟು ಸಾವಿರಗೊಮ್ಮೆ ಮಾಡಿಸ್ತೀರಾ ಸರ್ ನೀವು ಸರ್ವಿಸು? ಎಷ್ಟು ಕಿಲೋಮೀಟ್ರಿಗೆ ಒಂದು ಸರ್ತಿ ಮಾಡಿಸ್ತೀರಾ?
10,000, 10,000, 10,000.
10,000 ಓಡ್ತಂದ್ರೆ ಸರ್ವಿಸ್ ಮಾಡಿಸ್ತೀರಾ?
ಹೌದು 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 ಹೌದು.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿರಾ? ಫ್ರಂಟು, ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಟೈರ್ ಹೊಸ್ತು ಉಂಟು ಸರ್, ಹೊಸ್ತು ಉಂಟು, ಹೊಸ್ತು ಉಂಟು ಟೈರ್.
ಹೊಸದಂದರೆ ಒಂದು 90% ತನಕ ಇದೆಯಾ?
ಉಂಟು ಉಂಟು ಸರ್, ಉಂಟು.
ಓಕೆ, ಐದು ಟೈರ್ ಸ್ಟೆಪ್ನಿ ಹಿಡ್ಕೊಂಡು.
ಹೌದು, ಸ್ಟೆಪ್ಪಿನ ಸ್ವಲ್ಪ ಇದಾಗಿದೆ, 70% ಉಂಟು, ಪರವಾಗಿಲ್ಲ.
ಓಕೆ ಸರ್, ಏನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಒರಿಜಿನಲ್ ಒರಿಜಿನಲ್, ಏನೂ ರೀಪೇಂಟ್ ಇಲ್ಲ, ಟಚ್ ಅಪ್ ಇಲ್ಲ, ಏನಿಲ್ಲ, accident vehicle.
Okay sir, engine condition ಎಲ್ಲ ಅಗದಿ ಸ್ಮೂತ್ ಆಗೈತ್ರಿ?
ಹೌದು ಹೌದು, ಸ್ಮೂತ್ ಉಂಟು.
ಓಕೆ ಸರ್, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ನಿಮ್ಮ ಕೈಯಾಗ?
21+ ಬರ್ತದೆ ಸರ್, 21+.
21ರ ತನಕ ಬರ್ತೈತ್ರಾ?
ಹೌದು ಹೌದು.
ಓಕೆ ಸರ್, ಗಾಡಿ ಒಳಗೆ ಫೀಚರ್ಸು, ಇಂಟೀರಿಯರು ಏನೇನು ಬರುತ್ತೆ?
ಟಚ್ ಸ್ಕ್ರೀನ್ ಸಿಸ್ಟಮ್ ಉಂಟು, ರಿವರ್ಸ್ ಕ್ಯಾಮರಾ ಉಂಟು, ಸೀಟ್ ಕವರ್ಸ್ ಉಂಟು, ಮ್ಯಾಟಿಂಗ್ ಉಂಟು. ಮತ್ತು ABS ಉಂಟು, ಏರ್ ಬ್ಯಾಗ್ ಉಂಟು.
ABSನೂ ಐತ್ರಿ, ಏರ್ ಬ್ಯಾಗ್ನೂ ಐತ್ರಾ?
ಹೌದು ಹೌದು.
Okay, power steering, power window, AC work, music system?
power steering, power AC ಎಲ್ಲ, ಹೌದು, ಎಲ್ಲ ಉಂಟು, ಎಲ್ಲ ಮ್ಯೂಸಿಕ್ ಅದು touch screen system, reverse camera ಉಂಟು.
ಎಲ್ಲ ಓಕೆ, ಎಲ್ಲ ವರ್ಕೆಲ್ಲ ಐತ್ರಾ?
ಎಲ್ಲ ವರ್ಕ್ ಉಂಟು, ಹೌದು ಹೌದು.
ಓಕೆ ಸರ್, ನಿಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಮನೆ ಕೆಲಸ?
ಏನಿಲ್ಲ ಸರ್, ಏನು ಏನು ಏನಿಲ್ಲ ಏನಿಲ್ಲ ಏನಿಲ್ಲ.
ಏನಿಲ್ಲ ರೀ? ಗಾಡಿ ಮೇಲೆ ಕೇಸಸ್ಸು ಈ ಥರ ಏನಿಲ್ಲ ರೀ?
ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ.
ಫುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗೈತೆ ರೀ?
ಹೌದು ಸರ್, ಹೌದು ಹೌದು.
ಓಕೆ ಸರ್, ಇಷ್ಟೆಲ್ಲ ಅಲ್ಲದೆ ನಿಮ್ಮ ಕಡೆಯಿಂದ ಏನಾದ್ರು ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಸೀಟ್ ಕವರ್ಸ್ ಉಂಟು, ಮ್ಯಾಟಿಂಗ್ ಉಂಟು, ರೈನ್ ವೈಸರ್ ಉಂಟು, ಫಿಟ್ಟಿಂಗ್ಸ್ ಎಲ್ಲ ಉಂಟು.
ಫಿಟ್ಟಿಂಗ್ಸ್ ಎಲ್ಲ ಮಾಡಿಸಿದ್ದೀರಾ?
ಹೌದು ಹೌದು ಹೌದು.
ಓಕೆ, ಶೀಟಿಂಗ್ ಆಗಿರ್ಬೋದು, ಮ್ಯಾಟಿಂಗ್ ಈ ಥರ ಏನೇನು ಬೇಕು ಅವಶ್ಯಕತೆ ಇದ್ದಿದ್ದೆಲ್ಲ ಮಾಡಿಸಿದ್ದೀರಾ?
ಹೌದು. ಹೌದು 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 ಹೌದು.
ಓಕೆ ಸರ್, ಇವಾಗ ಫುಲ್ ಕ್ಯಾಶಲ್ಲಿರೋದಾ, ಲೋನಲ್ಲಿರೋದಾ?
ಇಲ್ಲ ಸರ್, ಕ್ಯಾಶ್ ಅದು, ಲೋನ್ ಏನಿಲ್ಲ ಅದರಲ್ಲಿ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಲ್ಲಿ ತನಕ ಐತ್ರಿ ಸರ್ ರನ್ನಿಂಗು? FC insurance ಎರಡು ಕೂಡ? FC ಅಂತೂ ರನ್ನಿಂಗ್ ಇರ್ಬೋದು, ಯಾಕಂದರೆ 2017.
FC ಇನ್ನೂ ಉಂಟು, 34 ಉಂಟು, ಹೌದು, 17, ಹೌದು ಹೌದು.
ಓಕೆ, ಇನ್ಶೂರೆನ್ಸ್ ಎಲ್ಲಿ ತನಕ ಐತ್ರಿ sir running?
Insurance next fresh ಉಂಟು, ಏಪ್ರಿಲ್ ಮೇವರೆಗೆ ಉಂಟು.
ಹೌದಾ?
ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಸರ್?
ಅದು 6.25 ಹೇಳ್ತೇವೆ ಸರ್ ನಾವು.
6,25,000.
ಹೌದು.
ಓಕೆ, ಮಾಡಲು 2017, ಸಿಂಗಲ್ ಓನರು, ಎಲ್ಲ ಶೋರೂಮ್ ಮೇಂಟೆನೆನ್ಸೇ ಮಾಡಿಸಿದಾರಾ ವೆಹಿಕಲ್ಗೆ?
17, ಸಿಂಗಲ್ ಓನರ್. ಹೌದು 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 ಹೌದು.
ಓಕೆ, 6 ಲಕ್ಷದ
25,000.
ಓಕೆ ಸರ್, ಏನು ನೆಗೆಶ್ವಲ್ ಏನಾಗುತ್ತೆ ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
ಯಾವುದು?
ನೆಗೆಶ್ವಲ್ ಏನಾಗುತ್ತಾ ನಮ್ಮ ಕಡೆಯಿಂದ ಬಂದವರಿಗೆ?
ಹಾಂ, ಒಂದು ನಿಮ್ಮ ಕಡೆ ಬಂದರೆ 6.10ಕ್ಕೆ ಮಾಡಿ ಕೊಡ್ತೇವೆ ಸರ್, ಫೈನಲ್.
6,10,000ಕ್ಕೆ ಮಾಡಿಕೊಡ್ತೀರಾ?
ಹೌದು ಹೌದು ಹೌದು.
ಓಕೆ, 6.10 ಫೈನಲ್ ರೇಟ್ ಏನು ಸರ್, ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ?
ಇಲ್ಲ ಸರ್, ಅದು ಸ್ವಲ್ಪ ಬರಲಿ ನೋಡುವ, ಈಗ ಸ್ವಲ್ಪ ಮಾಡುವ ಆಚೆ ಈಚೆ.
ಯಾಕಂದ್ರೆ ಸರ್ 17 ಮಾಡಲ್ ಸರ್ ಇದು, ಸ್ವಲ್ಪ ನೋಡಿ ಕೊಟ್ಟರೆ ಗಾಡಿ ಸೇಲ್ ಆಗ್ಬೋದು ಅಂತ ಹೇಳ್ಬೋದು.
ಹೌದು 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 ಹೌದು.
ಇದು 19, 20 ಮಾಡಲ್ಲ, ಅದಕ್ಕೋಸ್ಕರ.
ಹೌದು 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 ಹೌದು.
ನೋಡಿ, ಆದಷ್ಟು ನಮ್ಮ ಕಡೆಯಿಂದ ಹೇಳೋದಕ್ಕೆ ಬಯಸ್ತೀವಿ ಅಂತಂದ್ರೆ ನಾವು ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ, ಓಕೆನಾ?
ಸರಿ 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 ಸರ್, ಆಯ್ತು sir, okay.
Okay sir, ಇದು ಗಾಡಿ ಇರೋಂಥ location?
Beach road, Mangaluru beach road.
Okay, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಓಕೆ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡ್ಕೊಡಿ sir.
Okay okay okay.
Thank you.